ಇವತ್ತಿನ ಬ್ಲಾಗ್ ಏನಂದ್ರೆ ಮಕರ ಸಂಕ್ರಾಂತಿ.
ನಾವು ಗ್ಲಾಸ್ ಹಾಲು ಕುಡಿದು ತಂದ್ರೆ ದೊಡ್ಡದು ದೊಡ್ಡದು.
ದುನಿಯಾ ವಿಜಯ್ ಪಿಕ್ಚರ್ನ ಇಲ್ಲೇ ದುನಿಯಾ ವಿಜಯ್ ಪಿಕ್ಚರ್ನ ತೊಗೊಂಡು ಹೋಗಿದ್ರಲ್ಲ, ಆ ಹಸುನ ಹಿಡಿತೀನಿ. ಇದಕ್ಕೆ ಬಸವನ ಅಂತೀವಿ ಗಾಯ್ಸ್ ನಾವು. ನೀವೇನಂತೀರಿ? ಹೆಂಗೆ ಬರ್ತದೆ ನೋಡಿ. ಇವಾಗ ಹಸು ಹೆಂಗೆ ಮಾಡ್ಯಾರ ನೋಡಿ. ಆದಿಗಿದ್ದಪ್ಪ.
ವರ್ಷ ನನ್ ಮಗ, ಪಾಪಿ, ಲೋಫರ್, ಚಂಡಾಲ, ಥರ್ಡ್ ಕ್ಲಾಸ್ ನನ್ ಮಗ. ಏನಿವಾಗ ನಿನಗೇನು?
ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ UK blogger Manu YouTube channel.
ಏ, ಹಾಲು ಕರ್ಸಯ್ಯೋ ಹಾಲು. ನೀವು ರಸ ಮಾಡ್ಕೊಂಡು ಏನು ಹಾಲು ಇಲ್ಲ ಏನು?
ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಬ್ಲಾಗ್ ಏನಂದ್ರೆ ಮಕರ ಸಂಕ್ರಾಂತಿ.
ನಾವು ಗ್ಲಾಸ್ ಹಾಲು ಕುಡಿದು ತಂದ್ರೆ
ನಾವು ಹಸು ಎಲ್ಲ ತೊಳೆಯತ್ತೀವಿ. ಹಸು ಎಲ್ಲ ತೊಳೆದ ಸಾಯಂಕಾಲ 5 ಗಂಟೆಗೆ ಬೆಂಕಿ ಹಾಕ್ತೀವಿ ಇಲ್ಲಿ.
ನಾ ಯಾವಾಗ ಹಾಲು ಕುಡಿತೀವಿ?
ಇಲ್ಲಿ ಬೆಂಕಿ ಹಾಕಿ ಬೆಂಕಿ ಜಿಗಿಸ್ಬೇಕು ಹಸು.
ಇನ್ನು 3 ತಿಂಗಳು, 6 ತಿಂಗಳು.
ಸ್ಪೆಷಲ್ ಬ್ಲಾಗ್ ಇವತ್ತು ಮಕರ ಸಂಕ್ರಾಂತಿ.
ಯಾವ ಡಬ್ಬ ಐತಿ?
ಬ್ಲಾಗ್ ಎಲ್ಲರೂ ನೋಡ್ತಾರೆ ಸಾಯಂಕಾಲವರೆಗೂ. ಬೆಳಿಗ್ಗೆ ಬೆಳಿಗ್ಗೆ ಎದ್ದೋಕ ನಾ ಬಂದು ಕಾಟ ಮಕ ತಗೊಂಡಿಲ್ಲ ಏನಿಲ್ಲ, ಹಂಗೆ ಹಸು ತೊಳ್ಯಾಕತ್ತೀವಿ. ಬರ್ರಿ ಗಾಯ್ಸ್, ಹಸು ತೊಳೆದು ತೋರಿಸ್ತೀವಿ. ತಾತ ನಮ್ಮ ರಫೀಕ್ ಬಾಯನ್ನ ಎಲ್ಲರೂ ತೊಳಿತಿದಾರೆ. ನಮ್ಮ ಹುಡುಗ ನೋಡಿ ಹಸು ಕಟ್ಟಿದ್ದೀವಿ ಇಲ್ಲಿ ಮುಂದೆ ತೋರಿಸ್ತೀನಿ ರೀ.
ಜ್ವರ ತಗತ್ತ ರೇಟು ರಫಿ. ಈಗ ಮಕ್ಕ ತಕತ್ತಲ್ಲ.
ನೋಡಿ ಗಾಯ್ಸ್, ಆ ಕಡೆ ಒಂದು ಹಸು ವಾಸ ಮಾಡೀವಿ ಇವಾಗ ಬೆಳೆಯೋದು.
1200 ರೂಪಾಯಿ.
ಆ ಬೆಳೆಯೋ ಹಸು ವಾಸ ಮಾಡೀವಿ ಈಗ. ಅವೆರಡು ಹಸು ವಾಸಗನ ಆ ಬೆಳೆಯೋದು
ಅದೇ ಕಾಸ್ಟ್ಲಿ ಅದು.
ಬೆಳೆಯೋದು ವಾಸ ಆಗಿತ್ತಾ?
ಒಂದು ವಾಸಿದ ಆಗಬೇಕು.
ಇಲ್ಲ, ಅದಾಗದ.
ಈ ಕರೆಂಟ್ ಹೋಗಿತ್ತು ಗಾಯ್ಸ್, ವಾಸ ಮಾಡ್ತಾ ಇದ್ದೀವಿ.
ಇನ್ನೇನು ನೀರು ಬಿಟ್ರೆ ಆಯ್ತು.
ಎಲ್ಲ ಹಸು ವಾಸ ಮಾಡಿ ಸಾಯಂಕಾಲ. ಎಷ್ಟು ಇದು? ಇದು ವಾಸ ಒಂದು ಎಷ್ಟಿದೆ?
ಇದೊಂದು
ಇದೆಲ್ಲ ಎಲ್ಲ ನಂಬರ್ 1 ಅದು. ಅದೈತಲ್ಲ ಬಿಳಿ ಹಸ, ಅದು 1 ಲೀಟ್ರ್ ಹಾಲು 100 ರೂಪಾಯಿ.
ವೈಟ್
ಅದು 100 ರೂಪಾಯಿ ಡೈರಿಲಿ.
ಎಷ್ಟು? ಅರ್ಧ ಲೀಟ್ರ್ ಹಾಲು, 1 ಲೀಟ್ರ್ ಹಾಲು 100 ರೂಪಾಯಿ.
1 ಲೀಟ್ರು ಡೈರಿಲಿ.
ಅದು ಯಾವ ತಳಿ, ಯಾವ ತಳಿ ತಾತ ಅದು?
ಹಾಂ,
ಹೆಸರು ಏನಂತಿರ್ತದೆ ತಳಿ?
ಯಾವ ತಳಿ, ಯಾವ ತಳಿ, ಯಾವ ಜಾತಿ?
ಅದು ಎಂತ ಹೇಳ್ತಾರೆ? ಗಿರಿರಾಜ.
ಅದೇ ಜೇನು ಅಂತಾರಪ್ಪ ಅದಕ್ಕೆ.
ಗಾಯ್ಸ್ ಇದು ಯಾವ ದುನಿಯಾ ವಿಜಯ್ ದನ ಕಾಯೋರು ಪಿಕ್ಚರ್ನಾಗ ಅದಲ್ಲ ಅವ
ರಾಜಸ್ಥಾನ ಇದೆ, ರಾಜಸ್ಥಾನ.
ಅದಕ್ಕೆ ಅದೇ ಜಾತಿ ಅದು.
ದನ ದುನಿಯಾ ವಿಜಯ್ ದನ ಕಾಯೋರು ಪಿಕ್ಚರ್ನಾಗ ಅದ ನೋಡಿ ಗಾಯ್ಸ್. ಆ ಜಾತಿ ಅಂತ ನೋಡಿ ಇದು.
ಓ, ಇದು ಇದ್ರ ತಳಿ ಅಂತ.
ಅದು ಬೆಣ್ಣೆ ಒಂದು ಸೇರು ಬಂದು ಎಷ್ಟು ಗೊತ್ತಾ?
ತಾತ ನಮ್ಮ ತಾತ ನೋಡ್ರಿ ಕರೆಂಟ್ ಹೋಗಿ ಅಂತಂದು ಇಲ್ಲಿ ಬಂದು ಕುಂತ ನೋಡಿ ತಾತ.
2,000 2,500 ಆಗುತ್ತೆ.
ತಾತ ಅದೆಷ್ಟು 1 ಲೀಟ್ರಿಗೆ ಎಷ್ಟು ಕೊಡ್ತದೆ ಅದು ಅಮೌಂಟು?
ಹಾಂ, 100 ರೂಪಾಯಿ.
1 ಲೀಟ್ರು ಈ ಕಡೆ ಅದಲ್ಲ ಇವು ಕೆಂದು ಅವು
100 ರೂಪಾಯಿ. ಎರಡು 3 ರೂಪಾಯಿ ಅಷ್ಟೇ. 1 ಲೀಟ್ರ್ 100 ರೂಪಾಯಿ.
ಈಗ ಮಾರಕ್ಕೆ ಕೊಟ್ರೆ ಎಷ್ಟು ಕೊಕ್ಕವು ಅವು?
ಏನು ದುಡ್ಡುಗ ಹೋಯ್ತವೆ.
ಹಾಂ,
ಏನು ಹೆಚ್ಚು ಕಮ್ಮಿ 3ರಿಂದ ಒಂದು 5 ಲಕ್ಷ ಹೋಗುತ್ತೆ.
ಎಲ್ಲ ಎಲ್ಲ ಸೇರೆಲ್ಲ ಒಂದೊಂದು ಬೆಳೆದು ಎಷ್ಟಕ್ಕೆ ಹೋಗುತ್ತೆ?
ಅದು ಹೋಯ್ತವೆ, 1.5 ಮೇಲೆ ಹೋಯ್ತು.
1.5 ಮೇಲೆ ರೇಟು.
ರೈಟು ರೈಟು ಆ ಕಡೆ ಇವು ಅಷ್ಟೇ.
ಈ ಕಡೆವು ಎಷ್ಟು?
ಬೆಣ್ಣೆ 1200 ರೂಪಾಯಿ
ಹ್ಞೂ
ಏ, ನೀನು ಬೆಣ್ಣೆ ಹೇಳ್ಬೇಡ. ಅವು ಎಷ್ಟಕ್ಕೆ ಮಾರ್ತವೆ ಒಂದೊಂದು?
ಆಯ್ತವೆ. 1.5 ಲಕ್ಷ, 1 ಲಕ್ಷ, 1,20,000, 30,000 ಹಂಗೆ ಅದು ಇದ್ದಂಗೆ ಮಾಡಿ ಇದ್ದಂಗೆ.
ಹ್ಞೂ, ಅದನ್ನ ಇದು ಒಂದು 65, 65, ಒಂದು 70.
ಹಾಂ
ನೋಡಿ ಗಾಯ್ಸ್, ಹಸು ತೊಳಿತಾ ಇದ್ದೀವಿ.
ಅದೊಂದು ಕರ ಐತಲ್ಲ, ಅದೊಂದು 50,000.
ಇಲ್ಲಿ ಇದೈತಲ್ಲ, ಇದು ನೀರು ತೊಳಿತಾ ಇದ್ದೀವಿ. ಕರೆಂಟ್ ಹೋಗ್ಬಿಟ್ಟು ಹೋಗೈತೆ, ಬಂತಾ
ಹಾಂ,
ಇನ್ನಿಲ್ಲ.
ಮತ್ತೆ ಎಷ್ಟು?
ಕರೆಂಟ್ ಬರೋಲ್ತು ಗಾಯ್ಸ್. ಹಸು ತೊಳಿಬೇಕು ಇವಾಗ
ಅವು ಜಾಸ್ತಿ ಎಳೆ ಕರೋದು.
ಹಾಂ
ಈ ಕರ ಹಾಕಿದಾಗ 1,000 ಇದು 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 ಒಂಚೂರು ಹಾಕ್ಬಾರ್ದು.
ನೋಡಿ ಗಾಯ್ಸ್. ಹಸು ತೊಳ್ಕಟ್ ಎಲ್ಲ ಸಿಂಗರ್ ಮಾಡ್ಬೇಕು ಈಗ. ಅಷ್ಟು ಇದನ್ನ ಹಾಕಿ ಆಯ್ತು ಬೆಲ್ಲ
ಹಾಂ, ಎಷ್ಟು ಎಷ್ಟು ಅದಕ್ಕೀಗ?
ಅದು ಅಲ್ಲ ಆಯ್ತಾ ಕೆನೆ ಆಗ್ಬಿಟ್ರೆ
ಇದು ತಾತ ನಮ್ಮ ತಾತ ಇದನ್ನ ಮಾಡಿ ಜೋಡಿಸಿಟ್ಟನಲ್ಲ ಅಲ್ಲಿ, ಅದಕ್ಕೆ ಹಾಕು ಕೊಳ್ಳಾಗ ಹಾಕು ಮಾಲೆ ಪಾಲೆ ಎಲ್ಲ ಹಾಕಿ ನೋಡಿ ಗಾಯ್ಸ್ ನಮ್ದು ಹೆಂಗಿತ್ತು ಅಂತ.
ಒಂದು ಕೊಡು ನಮ್ಗೆ. ನೀ ಹಾಲು ಕೊಡ್ಸು, ನೀ ಹಾಲೇ ಕೊಡ್ಸಲ್ಲ, ನೀ ಯಾವ
ವಾವ್
ಕರೆದವರು
Blogger UK blogger. ನೋಡಿ ಗಾಯ್ಸ್, ನಮ್ಮ ಫೋನ್ ಹೆಂಗಿದೆ, ವಿವೋ ಫೋನ್. ನಮ್ದು ಏನು ಐಫೋನ್ ಪಾಫೋನ್ ಇಲ್ಲ, ಐಫೋನ್ ಏನಿಲ್ಲ, ವಿವೋದಾಗ ಎಲ್ಲ ಶೂಟ್ ಮಾಡೋದು ನಾವು. ವಿವೋ ಫೋನಲ್ಲೆಲ್ಲ ಶೂಟಿಂಗ್ ಶೂಟ್ ವಿವೋ ಫೋನಲ್ಲಿ ಇದು ಗಾಯ್ಸ್.
ಹಿಂಗೆ ಮಾಡೋದು.
ನೋಡಿ ಸಾಯಂಕಾಲ ಹಂಗೆ ವಿಡಿಯೋ ನೋಡ್ತಾರೆ ರೀ. ಸಾಯಂಕಾಲ ಫುಲ್ ಬೆಂಕಿ ಹಸು ಎಲ್ಲ ಇದ್ರಾಗ ಬೆಂಕಿ ಹಚ್ಚಿ.
ಆದ್ರೆ ನೀಟಾಗಿ ಹಾಲು ಬರುತ್ತೆ, ಬಿಜಿ ಹಾಲು ಬರ್ತವೆ.
ತಾತ ಸಾಯಂಕಾಲ ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡ್ಬೇಕು ಇದನ್ನ?
ಏನು 5 ಗಂಟೆಗೆ.
ಬೆಂಕಿ ಹಚ್ಚಿಸಿದ್ದು 5 ಗಂಟೆ. ಏನೇನು ಮಾಡೋದು ಫಸ್ಟ್?
ಏನಿಲ್ಲ, ಏನಂದರೆ ಇದು ಬಣ್ಣ ಪಣ್ಣ ಕೊಂಬಗ ಹೂನಾರ ಹಾಕ್ಬಿಟ್ಟು ಗಂಧ ಕಡೆ ಹಚ್ಬಿಟ್ಟು, ಇದು ಗಂಧ ಕಡ್ಡಿ ಕುಂಕುಮ ಅದೇ ಹಚ್ಬಿಟ್ಟು
ಹ್ಞೂ ಹಾಂ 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 ಹಾಂ
ಅಣ್ಣ ಮಲ್ಗೆ ಹೋದ್ರ ಶಿವನು
ಹುಲ್ಲು ಹಾಕ್ಬಿಟ್ಟು
ಹ್ಞೂ
ಓಡಿಸ್ಬೋದು.
ಅಣ್ಣ ಮನೆಗೆ ಹೋದ್ರ?
ಹ್ಞೂ.
ಹುಲ್ಲು ಹಾಕ್ಬಿಟ್ಟು ಬೆಂಕಿನ ಹಾಕ್ಬೇಕು.
ಓಡ್ಸ್ಕೊಂಡು ಹೋಗೋದು ಬೆಂಕಿ. ಹಾಂ, ನೀವು ಜಿಗಿದಿರ ಬೆಂಕಿಯಲ್ಲಿ?
ಹಾಂ, ನಮ್ಮನ್ನ ಹಾಕ್ದಮೆ, ನಿಮ್ಮನ್ನ ಹಾಕಿದ್ದೀರಿ,
ಮತ್ತು ನಾವು ಜಿಗಿಬೇಕಾ?
ಏ ತೆಗಿಯಮ್ಮ ಬೆಂಕಿಲಿ ಎಲ್ಲಾರು.
ನಿಮ್ಮ ಹಾಕಿದ್ದು ಇಲ್ಲ.
ಇಲ್ಲೇ
ಹೆದ್ರಲ್ಲ ಅವು
ಏ ಇವನೇ ಓಣಿದು ಹಾಕ್ಬಿಡ್ದು ರಪ್ಪಿ ಓಣಿಲಿ ಹಿಂಗೆ ಹಿಂಗೆ ಓಡ್ಸ್ಕೊ.
ಹಚ್ಚಮ್ಮ ಬೆಂಕಿ. ಹಾ
ತಾತ. ಇವು
ಬೆಂಕಿ ಇಲ್ಲೇ ಹಚ್ಚಮ್ಮ ಇವತ್ತು.
ಹಾಂ ಹಾಂ, ಮೂರು ಹಾಕ, ನೀವೊಂದು ಹಿಡ್ಕೊ, ನೀವೊಂದು ಹಿಡ್ಕೊಳ್ಳಿ, ಅಮ್ಮೊಂದು ಹಿಡ್ಕೊಳ್ಳಿ.
ಇವು ಮೂರು ಇವು ಮೂರು ಹಾಕಮ್ಮ. ಹೌದಾ?
ಹಾಂ
ನಾನು ಬಿಡಿಯ.
ಮೂರು ಮೂರು ಬಿಳಿದು.
ಹಾಂ, ಬಿಳಿ ಹಿಡಿದಾರೆ ಹಿಡಿದಾರೆ, ಹಿಂಗೆ ಹಿಡಿದಾನೆ.
ಹಾ
ಏ ಬಿಳಿ ನಾ ಹಿಡಿತೀನಲ್ಲ ತಾತ.
ಏ ಭಾರಿ ನೆಕ್ಕೊಡುತ್ತೆ ಹಿಡಿದ.
ಅದೇ ನಾನು ಹಿಡಿತೀನಿ ಅದನ್ನ. ಹಾಂ,
ಏ ನಾ ದೊಡ್ಡದು ದೊಡ್ಡದು.
ಹಾಂ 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 ಹಾಂ, ಏ ಅಮ್ಮನ ಕೇಳ ಮಗ,
ದುನಿಯಾ ವಿಜಯ್ ಪಿಕ್ಚರ್ನ ಇಲ್ಲೇ ದುನಿಯಾ ವಿಜಯ್ ಪಿಕ್ಚರ್ನ ತೊಗೊಂಡೋಗಿದ್ರಲ್ಲ, ಆ ಹಸು ನಾ ಹಿಡಿತೀನಿ. ಗಾಯ್ಸ್ ನೋಡ್ರಿ
ಹೋಯ್ತಾ ನನ್ಗೆ
ಫೋನ್ ಹಾಕಿದ್ರೆ
ಇದು ಹೆಂಗೆ
ಹೋಯ್ತಾ ಇದ್ದೀನಿ.
ಗಾಯ್ಸ್.
ಬಂದು ಕಣ್ಮ ತೊಳಿಬೇಕಲ್ಲ,
ಈಗ ಅಬೇನ ಫೋನ್ ಹಾಕ್ಲಿ ಲೇ ಮನೆ.
ಕರೆಂಟ್ ಬಂದಿಲ್ಲ.
ಬತ್ತ ಸರ್ ಬಂದ್ಯಾ
ಯಾಕ
ಫೋನ್ ಹಾಕಂಗಿಲ್ಲ
ರಬಿ? ನಾನು ತೊಳ್ಕೊಡ್ಲ ದಮ್ಮಯ್ಯ ಬಂದು
ಏನಂತ
ಬಂದೆ ಅಂದ್ರೆ ಬಂದೆ, ಅಮ್ಮ ಕರ್ಕೊಂಡೆ ಸರೋಜಮ್ಮನ.
ಏನಂತ ಫೋನ್ ಹಾಕಿದ್ರು? ಏನಂತ
ಅದ ಕೆಲಸ ಮುಗಿದ್ಮೇಲೆ ಫೋನ್ ಹಾಕಂದಿದ್ದ.
ಬಂದೆ.
ಹಾ
ಹಾಗಾದ್ರೆ ಉರಿ ಹಾಕ್ಬಿಡ್ತೀನಿ, ನೀರು ಕಾಸಿ ಉರಿ ಹಾಕ್ಬಿಡ್ತೀನಿ ಹಂಗಾರೆ ಒಲೆಗ.
ಫೋನ್ ಹಾಕಕ್ಕೆ ನಂಗೆ ಕರೆನ್ಸಿ ಐತೆನ?
ಅಬೇನ ಹೋಗಿ ಹೇಳಲ್ಲ.
ಹಾಕು, ನಂಗೂ ಹಾಕು ನೀರು.
ನೀನು ಕಂದ್ಯಾ?
ಹಾ
ಏ ಅಣ್ಣ, ಅಬೇನಕ್ಕೆ ಫೋನ್ ಹಾಕಂತ ಹೇಳಿ. ನಾನು ಕೆಲಸ ಮುಗಿದು ಫೋನ್ ಹಾಕಂದಿದ್ದವ, ನನ್ನ ಕರೆನ್ಸಿ ಖಾಲಿ.
ನೀನು ಮಲಗಿರತ್ತೇನೆ ಎಟ್ಟು
ಏ ಅಲ್ಲೇ ಹೋದ್ರು ಹೋದ್ರು ನೋಡಮ್ಮ.
ಅಲ್ಲಿದ್ರೆ ಏನೋ ಫೋನ್ ಹಾಕಂತ ಹೇಳಿದಂತೆ.
ಅಣ್ಣಂಗೆ.
ಹಾಂ, ನನ್ನ ಫೋನ್ ಕರೆನ್ಸಿ ಖಾಲಿ ಆಗೈತೆ ಅದಕ್ಕೆ. ಗಾಯ್ಸ್
ಕೆಲಸ ಮುಗಿದ ಮ್ಯಾಗ ಫೋನ್ ಹಾಕಂದಿದ್ದ. ಕರೆನ್ಸ್ ಕಾಲ ಐತಿ, ಏನು ನನಗೆ ಏನು ಕೆಲಸ ಕೇಳು.
ಫೋನ್ ಹಾಕಕ್ಕೆ ಹೇಳಿ ನಮ್ಮ ಮನೆಗೆ ಇಲ್ಲಿಕಂದ್ರೆ.
ಅದೇ ನಿಮ್ಮ ಮಾಡೋ ಕೆಲಸ ಮಾಡಲ್ಲ, ಅದೇ ಮಾಡೋದು ಮಾಡಲ್ಲ ನಿಮ್ಮ ಕೆಲಸ
ಆ ಥರ ಅಲ್ಲ ತಾತ,
ತಪ್ಪಾಗುತ್ತೆ.
ಬಿಳಿದು.
ಬಿಳಿದ.
ಹಾಂ
ಗಾಯ್ಸ್ ಏನು ಗೊತ್ತಾ, ಇದು ದುನಿಯಾ ವಿಜಯ್ ದನಕ ಇರಪ್ಪ, ನಾ ಮಾತಾಡ್ ಸುಮ್ಕೆ ಇರ್ಬೇಕು ಮಾತಾಡೋ ಮಟ.
ಏ ಬೆಂಕಿ ಹಾಕ್ಬಿಡ್ತಲ್ಲ, ಬೆಂಕಿ ಉಳ್ಕು. ಹಾಂ
ಏನು ಗೊತ್ತಾ ಗಾಯ್ಸ್, ದುನಿಯಾ ವಿಜಯ್ ಫಿಲ್ಮಲ್ಲಿ ದನ ಕಾಯೋರು, ಅದರಲ್ಲಿ ಒಂದು ಹಸು ಇದೆಯಲ್ಲ ಬಿಳಿ ಹಸು, ಅದು ಇಲ್ಲಿದೆ ತೊಗೊಂಡೋಗಿದ್ದಾರೆ ಅವರು. ಹೌದು, ಇಲ್ಲಿ ತೊಗೊಂಡೋಗಿದ್ದಾರಲ್ಲ ಪಿಕ್ಚರ್ ತೆಗಿಯೋಕ್ಕೆ.
ಬಂದರೆ ಬಂದರೆ
ಹಾಂ, ತೊಗೊಂಡೋಗಿದ್ದಾರೆ ತಾನೇ ಪಿಕ್ಚರ್. ನೋಡಿ ಗಾಯ್ಸ್, ದುನಿಯಾ ವಿಜಯ್ ಪಿಕ್ಚರ್ ತೆಗಿಯೋಕೆ ಇಲ್ಲಿಂದ ತೊಗೊಂಡೋಗಿರೋ ಹಸು. ಅದನ್ನ ತೋರಿಸ್ತೀನಿ ನೋಡ್ರಿ, ಇಲ್ಲಿ ಐತೆ ನೋಡ್ರಿ ಇದೇ ಹಸು. ದುನಿಯಾ
ಏ ಬತ್ತ ಬತ್ತ
ಗಂಡರ ತಾಟ್ ಬಂತು ಬರೇ.
ವಿಜಯ್ ಇದರಲ್ಲಿ ತೊಗೊಂಡೋಗಿದಾರಲ್ಲ ಇದೇ ಹಸು ನೋಡಿ, ಈ ಕಡೆ ಬೆಳೆದಿದೆಯಲ್ಲ ಗಾಯ್ಸ್ ನೋಡ್ರಿ, ಎಲ್ಲರೂ ನೋಡ್ಕೊಂಬಿಡಿ. ದುನಿಯಾ ವಿಜಯ್ ಪಿಕ್ಚರಲ್ಲಿ ತೊಗೊಂಡೋಗಿದ್ದ ಹಸು ಅದು. ಅದನ್ನ ಸಾಯಂಕಾಲ ಬೆಂಕಿಯಲ್ಲಿ ಜಿಗಿಸ್ತೀವಿ ನಾವು. ತಾತ ಜಿಗಿಸುಮಾ ಬೆಂಕಿ ಹಾಕಿ ಬಾಟ. ತಾತ ಇವ್ನು ರೆಡಿ ಮಾಡಿದ್ಯಾ ತಾತ?
ಏ ಕಣ್ ಬತ್ತ ನೋಡ
ಕರೆಂಟ್ ಬಂದಿಲ್ಲ, ಕರೆಂಟ್ ಬಂದಿಲ್ಲ.
ಹಾಂ, ಇವ್ನು ರೆಡಿ ಮಾಡಿದ್ದೆ.
ತೋ
ಏ ಸುಮ್ಮನೆ ತಾತ, ಇವ್ನು ರೆಡಿ ಮಾಡಿದ್ಯಾ?
ಯಾರ
ಅವು ಕಾಕ ಕೊಳ್ಳಲ್ಲಿ ಮಾಲೆ ಎಲ್ಲ
ಇನ್ಮ್ಯಾಕೆ ಹಾಕ್ಬೇಕು, 5 ಗಂಟೆ ಮೇಲೆ ಹಾಕ್ತಾರೆ.
ಬಣ್ಣ ಪಣ್ಣ ಎಲ್ಲ
ಬಣ್ಣೇನು ಕೊಂಬಲ್ವೇ, ಬಣ್ಣ ಹಾಕ್ಬಿಟ್ಟು ನೀಲಿ ನೀಲಿ
ಅಲ್ಲ, ಇದು ಉಷ್ಟು ಬಣ್ಣ ಹಾಕಂಗಿಲ್ಲ ಎಲ್ಲಕ್ಕೂ.
ಮೈಗಿಲ್ಲ, ಕೊಂಬು ಮಾತ್ರ
ಇಲ್ಲ ಮೈಗೆ ಹಾಕೋ ತಾತ, ಚೆನ್ನಾಗಿ ಕಾಣುತ್ತೆ.
ನಮ್ಮ ಕಡೆ ಹಾಕೋಲ್ಲ.
ಕರಿ ಎತ್ತು ಬಿಟ್ಟಂಗೆ ನಮ್ಮ ಕಡೆ ಕರಿ ಎತ್ತು ಬಿಡ್ತೀವಿ, ಕರಿ ಎತ್ತು.
ಅವೇ ಹಿಂಗೆ ಕೊಂಬು ಬಲ್ಲ, ಕೊಂಬು ಸಾರ್ತೀನಿ ಅಷ್ಟೇ.
ಹ್ಞೂ ಅಷ್ಟೇ. ಹಾಂ ಗಾಯ್ಸ್, ಎಲ್ಲ ನಾವು ಹಸು ಎಲ್ಲ ಹೆಂಗೆ ಮಾಡ್ತೀವಿ ಅನ್ನೋದೆಲ್ಲ ತೋರಿಸ್ತೀನಿ ಆಮೇಲೆ.
ಇದಕ್ಕೆ ಅದಕ್ಕೆ 3 ರೂಪಾಯಿ.
ಹಂಗೆ ಬ್ಲಾಗ್ ನೋಡ್ತಾ ಇರ್ರಿ.
ಹ್ಞೂ 5 ಗಂಟೆ 5 ಗಂಟೆ ತೋರ್ತೀನಿ.
5 ಗಂಟೆ ಮಟ್ಟ ತೋರಿಸ್ತೀನಿ ಬ್ಲಾಗ್ ನಿಮ್ಗೆ, ಹೆಂಗೆ ನಾವು ಹೆಂಗೆ ಇರ್ತೀವಿ ಅಂತಂದು.
ಹ್ಞೂ ನಿಮ್ಮ
ಹಸು ಎಲ್ಲ ಹಸು ಸಿಂಗಾರ ಮಾಡೋ ತೋರಿಸ್ತೀನಿ ಮತ್ತೆ ತಿರ್ಗಾ ನಿಮಗೆ. ನೋಡ್ತಾ ಇರ್ರಿ ಇಲ್ಲೇ ಬ್ಲಾಗ್ ಹಂಗೆ ಬಿಡಕ್ಕೆ ಹೋಗ್ಬೇಡಿ, ಎಲ್ಲಿ ಮಿಸ್ ಮಾಡ್ಕೋಬೇಡ್ರಿ. ಹೊಳ್ಳಿ ಇವಾಗ ಹಸು ಇದು ಮಾಡ್ತೀವಿ, ಒಂದು 5 ನಿಮಿಷ ಬಿಟ್ಟು ತೋರಿಸ್ತೀನಿ. ಅಲ್ಲಿ ಹಾಂ, ಅದೇ ಅಲ್ಲಿ ಹೋಗಿ ನೋಡ್ತಾ ಇರ್ರಿ.
ತೋರ್ತೀನಿ.
ಗಾಯ್ಸ್ ನೋಡಿ, ಸಾಯಂಕಾಲ ಹಾಕ್ತಾ ಇದ್ದೀವಿ, ಬೆಂಕಿ ಹಾಕ್ತಾ ಇದ್ದೀವಿ ಗಾಯ್ಸ್, ಬೆಂಕಿ ಹಾಕ್ತಾ ಇದ್ದೀವಿ ನೋಡಿ ಗಾಯ್ಸ್. ಹಸು ತೊಗೊಂಡು ಹೋಗ್ತಾರೆ ನೋಡಿ ಗಾಯ್ಸ್, ಚೆನ್ನಾಗಿ. ತಾತ ಇಲ್ಲ ಹೋದ್ರು ತಾತ. ನೋಡಿ ಗಾಯ್ಸ್, ಬೆಂಕಿ ಹಾಕ್ತಾ ಇದ್ದೀವಿ, ಬೆಂಕಿಯಲ್ಲಿ ಹಾಕ್ತಾ ಇದ್ದೀವಿ, ಬೆಂಕಿಯಲ್ಲಿ ಹಾಕ್ತಾ ಇದ್ದೀವಿ. ಕೋಡಿಗೆಲ್ಲ ಬಣ್ಣ ಹಚ್ಚಿದವ್ರು ಆಗಲೇ ನಾವು ಸೊ ಕೆಲಸ ಮಾಡ್ತಾ ಇದ್ವಿ. ವೈಟ್ ನೋಡಿ, ವೈಟ್ ನೋಡಿ, ವೈಟು ಬೆಂಕಿ, ಬೆಂಕಿ ಕೊಡು ಗಾಯ್ಸ್, ಬೆಂಕಿ ಹಚ್ಚಮ್ಮ ನೋಡಿ, ಬೆಂಕಿ ಹಚ್ಚುತ್ತೀವಿ ನೋಡ್ರಿ. ಕಮಿಂಗ್ ಕಮಿಂಗ್, ಬನ್ನಿ ನೋಡಿ ಗಾಯ್ಸ್. ವಾವ್, ಬನ್ನಿ ಬನ್ನಿ, ಬಾ ಈ ಕಡೆ ಬಾ ಜಿಗಿ. ಏಯ್ ಇಲ್ಲಿ ಇಲ್ಲಿ ಇಲ್ಲಿ, ಜಲ್ದಿ ಜಲ್ದಿ, ರುಕೋ ರುಕೋ. ಹೂ ಹಾ ನೋಡಿ ಗಾಯ್ಸ್, ಬಾ, ಚೆನ್ನಾಗಿ ಚೆನ್ನಾಗಿ ಬರ್ತದೆ ಗಾಯ್ಸ್, ನೋಡಿ ಗಾಯ್ಸ್, ಚೆನ್ನಾಗಿ ಬರ್ತದೆ. ಹಾ ಹಾ, ಬಾ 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 ಪಕ್ಕ. ಹೂ ಹಾ, ನೋಡಿ ಗಾಯ್ಸ್, ಹೆಂಗ ಹೆಂಗ ಬೆಂಕಿ ಬಾ. ನೋಡಿ ಗಾಯ್ಸ್, ಹಾ ನೋಡಿ ಗಾಯ್ಸ್, ಹಂಗೆ ಬೆಂಕಿಯಲ್ಲಿ ಜಿಗಿಸ್ತಾ ಇದೀವಿ, ಹಂಗೆ ಹಂಗೆ ಜಿಗಿಸ್ತಾ ಇದೀವಿ. ಹಾ ಮಸ್ತಪ್ಪ. Cameraman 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 ನೋಡಿ ಗಾಯ್ಸ್.
ಹಗ್ಗ ಹಗ್ಗ ಬಿಡು, ಬರ್ತದ ಹಗ್ಗ ಬಿಡ ಬಿದ್ದೈತಿ.
ಓ ನೋಡಿ ಗಾಯ್ಸ್, ಬೆಂಕಿ ಜಿಗಿಸ್ತಾ ಇದ್ವಿ.
ಹಂಗೆ ಆಗ್ಬೇಕಂಗ.
ಸಖತ್ ಮಸ್ತ್ ಮಸ್ತ್. ಹಾ ಏನ್ ತಾತ, ಏನ್ ತಾತ?
ಅಲ್ಲಿ ಹಂಗೆ ಆಗ್ಬೇಕು.
ನೋಡಿ ಗಾಯ್ಸ್, ಎಲ್ಲ ಬೆಂಕಿಯಲ್ಲಿ ಜಿಗಿಸಿದ್ವಿ. ನಾವೇನು ಬೆಂಕಿಯಲ್ಲಿ ಆರಾಮ ಹೂ ಗಾಯ್ಸ್, ನಾವೆಲ್ಲಿ ಬೆಂಕಿ ಮಾಡ್ತೀವಿ ನೋಡಿ ಗಾಯ್ಸ್, ನಾವು ಬೆಂಕಿಯಲ್ಲಿ ಹಾರಿದ್ವಿ. ಸಂಕ್ರಾಂತಿ ಹಬ್ಬ, ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭ. ಹಾಂ ಗಾಯ್ಸ್, ಆಲ್ರೆಡಿ ಎಲ್ಲ ಮುಗಿಸ್ಬಿಟ್ರ, ಬೆಂಕಿ ಆರು ಹೋಗಿದೆ, ಎಲ್ಲ ಮುಗೀತು. ಇಲ್ಲೇನೋ ಮಾಡೋವ್ರೆ ನೋಡಮ್ಮನಿ. ಬೆಂಕಿ ಬೆಂಕಿ ನೋಡ್ರಿ ಗಾಯ್ಸ್ ಹೆಂಗಿದೆ, ಸೈಕ್. ಹಸು ಹಸು ಇದೆ ನೋಡಮ್ಮನಿ ಗಾಯ್ಸ್, ಹಸು ಇದೆ ಇನ್ನು ಇಲ್ಲಿ. ಹಸು ತೋರಿಸ್ತೀನಿ ನಿಮ್ಗೆ ಹಸು ನೋಡಿ ಗಾಯ್ಸ್, ಹಸು ಬೆಂಕಿಯಲ್ಲಿ ಹಸು ಮುಗತಿ. ಅಲ್ಲ ಅಣ್ಣವ್ರು ಹಸು ಹಿಡ್ಕೊಂಬರ್ತಾರೆ ಹಂಗೈತೆ ನೋಡ್ರಿ, ಸೈಕ್.
ಇನ್ನೂ ಎಗರಿಸ್ತವ್ರೆ ನೋಡಿ ಗಾಯ್ಸ್. ತಿಳ್ಕೊಂಡ್ರಿ ಅಣ್ಣ, ಎಲ್ಲ ಮುಗ್ದೈತಿ. ಹೆಂಗೈತಿ ನೋಡ್ರಿ, ಮಸ್ತ್ ಸೈಕ್. ಇದೊಂದೇನೋ ಮಾಡೋರೆ. ಇದೇನು ಅಣ್ಣ ಅಣ್ಣ ಅಣ್ಣ, ಇದೇನು ಇದೇನು ಬಸ್ ಏನಣ್ಣ? ದೇವ್ರಿಂದ ನೋಡಿ ಗಾಯ್ಸ್, ದೇವ್ರಂತಿದು. ನಮ್ಮ ಹುಡುಗ ಬರ್ತಾನೆ, ಹುಲಿ ಹುಲಿ ಬರ್ತಾನೆ ದೇವ್ರಂತ ನೋಡಿ ಗಾಯ್ಸ್ ಹೆಂಗೈತಿ. ಇದು ಮಾಡಿಬಿಟ್ಟು ಬೆಂಕಿ ಹಾಸೋದು ದೇವ್ರಂತೆ. ನಮ್ಮ ಹುಡುಗ ಬರ್ತಾನೆ. ಏ ಏನು ಕೌಸಿ ಬೆಂಕಿ ಆಗೈತಲ್ಲ ನೋಡಿ ಗಾಯ್ಸ್ ಹೆಂಗಿದೆ ಹಸು ಸೈಕ್. ದೇವ್ರ ನೋಡ್ರಿ ಇದು ಒಳಗೆ ಇದ್ರ ಈ ಥರ ಮಾಡಿಬಿಟ್ಟು ಆಮೇಲೆ ಹಸು ಜಿಗಿಸೋದು ಎಲ್ಲ. ಆಲ್ಮೋಸ್ಟ್ ನಾ ಬರುತ್ತೆಲ್ಲ ಮುಗಿದಿತ್ತು ನೋಡ್ರಿ ಹೆಂಗೈತೆ ಹಸು. ಫೋಟೋ ತೆಗೆಸ್ಕೊಂತಾರೆ ಹುಡುಗರು, ಇವ್ರೇನೋ ಮಾಡ್ತಾವ್ರೆ. ಫೋಟೋ ಫೋಟೋ
ಅವನ್ ತೆಗಿಯೋ, ಅವನ್ ತೆಗಿಯಪ್ಪ.
ಫೋಟೋ ತೆಗ್ಸ್ಕೊಂತಾರೆ ಸೈಕ್.
ಅವನ್ ಬೇಡವೆ? ಇತ್ತಾಗ ನಾವೆಲ್ಲ ಫೋಟೋ ನೀ ಚಿಕ್ಕ ದೊಡ್ಡವೇನದ ಕೊಟ್ಬಿಟ್ರ ಇವ್ ತಗಂದ್ರ ಅವನಂಗ್ ದೊಡ್ಡವೇನ್ ಬಿಡಿಸ್ತ ತಾನೆ. ಎಲ್ಲಿ ಎತ್ಕೊ ಬರಲ್ಲ.
ಮುಗಿದೇ ಬಿಟ್ಟೈತಿ ಆಲ್ರೆಡಿ. ನಾವು ನೋಡಕ್ಕೆ ಬರುತ್ತೆ ಹೋಲಿ ನೋಡಮ್ಮ, ಬೆಂಕಿ ಈಗ ಆರ್ತದೆ ಇವಾಗ ಗಾಯ್ಸ್. ಅಲ್ಲಿ ನೋಡ್ರಿ, ಅಲ್ಲಿ ಮುಂದೆ ಬೆಂಕಿ ಹಾಸಂತ ಬರ್ತಾವ್ರೆ, ಎತ್ತು ತೊಗೊಂಬರ್ತಾವ್ರೆ ನೋಡಿ. ಆಲ್ರೆಡಿ ಮುಗ್ದೈತಿ. ಅಲ್ಲಿ ನೋಡಿ ಬರ್ತಾವೆ, ಅಲ್ಲೊಂದು ಜೋಡಿ ಎತ್ತು ಬರ್ತಾವೆ ನೋಡಿ. ಸೈಕ್. ಇದು ಪೂಜೆ, ದೇವ್ರ ಪೂಜೆ ಮಾಡಿಬಿಟ್ಟು ಹಾಸ್ತಾರೆ ಇದು ಬೆಂಕಿ ನೋಡಿ ಗಾಯ್ಸ್. ಅಲ್ಲೊಂದು ಜೋಡಿ ಎತ್ತು ಬರ್ತಾವೆ. ಆಲ್ಮೋಸ್ಟ್ ಎಲ್ಲ ಮುಗೀತು ಮುಗೀತಿ. ಅಣ್ಣಾರು ಇವಾಗ ಹಾಕ್ತಾರೆ ನೀರ ಮೇಲೆ, ಈಗ ಹಿಡ್ಕೊಂಬರ್ತಾರಲ್ಲ ನೋಡಿ ಗಾಯ್ಸ್. ಬೆಂಕಿ ಎಲ್ಲ ಹೆಂಗೆ ಹಾಕಿದ್ರು ಸೈಕ್. ಇಲ್ಲಿ ಹಾಸ್ತಾರೆ ನೋಡಿ, ಹಿಂಗೆ ಹಿಂಗೆ ನೋಡ್ಕೊಂಬಿಡಿ. ಹಾಸ್ತವ್ರೆ ಮತ್ತೆ ತಿರ್ಗಾ ಸೈಕ್. ಇಲ್ಲಿ ನೋಡಿ ಗಾಯ್ಸ್, ಸೈಕ್ ಸೈಕ್ ಕಾಣ್ತದಲ್ಲ ಅಣ್ಣ ಹಾಸ್ತವ್ರೆ ಬೆಂಕಿಲಿ. ಓ ಒಲೆ ಒಲೆ ಅಣ್ಣ ಹಾಸ್ತವ್ರೆ ಬೆಂಕಿಲಿ. ಇದು ಪಕ್ಕ ಹೋಗುತ್ತಾ ನೋಡಿ ಗಾಯ್ಸ್, ಹಂಗೈತಿ ಬೆಂಕಿ ಕ್ರೇಜಿ. ಅಲ್ಲಿ ನೋಡಿ ಗಾಯ್ಸ್, ಫೋಟೋ ತೆಗಿಸ್ತವ್ರೆ, ಫೋಟೋ ತೆಗಿಸ್ತವ್ರೆ. ಎಲ್ಲ ಮುಗ್ದೈತಿ. ಫೋಟೋ ತೆಗ್ಸ್ಕೊಳತ್ತಾರ ಒಕ್ಕರು ಒಕ್ಕರು ಫೋಟೋ ತೆಗ್ಸ್ಕೊಳತ್ತಾರ. ನಾವು ನೋಡ್ರಿ ಏನೋ ನೋಡಕಂತೀವಿ ಇಲ್ಲಿ. ಮುಗೀತಲ್ರಿ ಆಲ್ರೆಡಿ ಎಲ್ಲ ಮುಗಿಸ್ಬಿಟ್ಟ.
ಹೋಗಮ್ಮ ನಾವು ಬ್ಲಾಗ್ ಏನು ಮಾಡಕ್ಕೆ, ಬ್ಲಾಗ್ ಏನು ಮಾಡ್ಕೊಂಡು ಹೋಗೋಣ. ಅವು ಒಂದೊಂದು ಒಂದೊಂದು ಬರ್ತಾ ಇದಾವೆ ಇನ್ನೂ. ಅಲ್ಲಿ ಮುಂದೆ ಹೋಗಿದ್ದಾರೆ ಅವರು, ಬರ್ತಾವ್ರೆ. ಅಲ್ಲಿ ಬರ್ತಾನೆ ಗಾಯ್ಸ್. ಇನ್ನು ಈ ಟಗರ್ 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 ಹಾಸ್ತಾರೆ ಅದ್ರೊಳಗೆ. ಟಗರ್ ನೋಡಿ ಗಾಯ್ಸ್, ಟಗರು ಟಗರು ಬೆಂಕಿಯಲ್ಲಿ ಹಾಸ್ತಾರೆ ನಾನು ಅಂತೀನಿ. ಹಂಗಿದೆ ನೋಡಿ ಟಗರು ಮರಿ, ಟಗರು ಮರಿ ಹಂಗೈತೆ ನೋಡಿ ಗಾಯ್ಸ್. ಸಖತ್ ಫೋಟೋ ತೆಗೆಸ್ಕೊಂತಾರ ಟಗರ್ ಸತಕ್ರ. ಸಣ್ಣ ಚಿಕ್ಕ ಚಿಕ್ಕ ಹಸು ಬರ್ತಾವೆ, ಎಲ್ಲ ಬೆಂಕಿಯಲ್ಲಿ ಜಿಗಿಸ್ತಾವೆ. ಫುಲ್ ಬೆಂಕಿ ಹತ್ತ ಬರ್ಬೇಕಿತ್ತು ನಾವು. ನೋಡಿ ಹುಡುಗರು ಹಿಡ್ಕೊಂಡ್ ಬರ್ತಾರೆ. ಓಮಾ ನೋಡಿ ಹುಡುಗರು, ನೋಡಿ ಹುಡುಗರು, ನೋಡ್ರಿ ಹುಡುಗರನ್ನ. ಆರ್ಸಿ ಆರ್ಸ್ರಿ, ಒಳಗೆ ಆರ್ಸ್ರಿ, ಆರ್ಸಿ ಆರ್ಸ್ರಿ, ಓಲೆ ಜಿಗಿಸ್ರಿ. ಹಾಂ, ಬೆಂಕಿಯಪ್ಪ ನೋಡ್ರಿ ಹೆಂಗೈತೆ ಹಸು. ಜಿಗಿಸ್ ಜಿಗಿಸ್ರಿ, ಓಲೆ ಓಲೆ ಓಲೆ. ಅಕ್ಕ ಮುಂದೆ ಹೋಗಿ, ಮುಂದೆ ಹೋಗ್ರಿ. ನೋಡಿ ಗಾಯ್ಸ್ ಹೆಂಗಾಗ್ತದೆ. ಈ ಕಡೆ ಎಲ್ಲ ಫುಲ್ ಜನ ಐತೆ ಮೇಲೆ. ಮುಗಿಸ್ತವ್ರಿ ಎಲ್ಲ, ಮುಗಿಸಿ ಮುಗಿಸ್ಕೊಂಬರ್ತಾರೆ. ಟಗರ್ ಬೆಂಕಿ ಜಿಗಿಸ್ ನೋಡಿ ಅಣ್ಣ ಈಗ. ಅಣ್ಣ ಟಗರ್ ಬೆಂಕಿ ಜಿಗಿಸ್ತಾನೆ ಈಗ. ಓ ಮಕರ ಸಂಕ್ರಾಂತಿ ಗೋಯ್ ಗಾಯ್ಸ್.
ಏನು ಆಗತ್ತ ನಡಿ.
ಹೊಲೆ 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 ನೋಡಿ ಗಾಯ್ಸ್, ಟಗರ್ ಬೆಂಕಿಯಲ್ಲಿ ಜಿಗಿಸ್ತಾವ್ರೇ. ಇದ್ರ ಹೆಸರೇನ? ಇದ್ರ ಹೆಸರೇನ? ಹಾಂ, ಇದ್ರ ಹೆಸರೇನ? ಇದ್ರ ಹೆಸರೇನ? ಹೆಸರೇನಿಲ್ವಾ? ಹೆಸರೇನಿಟ್ಟಿಲ್ವಾ ಅದಕ್ಕೆ? ಹಾಂ, ನಿನ್ನ ಹೆಸರೇನ?
ವರ್ಷದಾಯ್ತು.
ನಿನ್ನ ಹೆಸರೇನ? ಹೆಸರೇನ?
ಕುಲ್ದೀಪ.
ಇವನು ಇವಂದು ನಿಂದ ಇವಂದ ನಿಂದ ಎಲ್ಲ ಮುಗಿಸ್ದ ಹಬ್ಬ ಹಿಡ್ಕೊಂಡ್ರ ಮನೆಗೆ.
ಕುಲ್ದೀಪ್. ತೇಜಸ್ಸು. ಹೋಯ್ತು.
ಎಲ್ಲಿ ನಿಮ್ಮ ಮನೆ ಎಲ್ಲೈತಿ? ಹಿಡ್ಕೊ ಒಂದು ಕಡೆ ಕುಂತಮ್ಮ ನಾನು. ಗಾಯ್ಸ್ ನೋಡಿ, ನಾವು ಹಿಡ್ಕೊಂಬರ್ತೀವಿ ಇವಾಗ ಹಸು. ಹೆಂಗೆ ಮಾಡ್ಯಾರ ನೋಡಿ. ಆದಿಗಿದ್ದಪ್ಪ ನೋಡ್ರಿ, ಗಾಡಿ ಹಗ್ಗ ಹಾಕ್ಯಾರ. ತಮ್ಮ ತಮ್ಮ ಗಾಯ್ಸ್, ಗಾಡಿ ಹಗ್ಗ ಹಾಕ್ಯಾರ ನೋಡಿ.
ಇಲ್ಲಿ ಇಲ್ಲಿ ಇಲ್ಲಿ.
ಓಡ್ಸ್ಲೋಗಮ್ಮ, ಓಡ್ಸ್ಲೋಗಮ್ಮ, ಬೇಡ ತೊಗೊಂಡ್ರೆ ಗಾಯ್ಸ್ ನೋಡಿ.
ಬೇಡ ಬೇಡ ಬೇಡ.
ಹೊಡ್ ಹೊಡ್ರಿ ಹೊಡ್ರಿ. ಹಾಂ, ತರ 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 ಗಾಯ್ಸ್ ನೋಡಿ. ಹೊಲೆ ಹೊಲೆ ನೈಟ್ ನೋಡ್ರಿ, ಮಸ್ತ್ ಸೈಕ್ ಸೈಕ್ ಆಗ್ಬೇಕು ಹಂಗೆ. ಹಾಂ, ಏನು ಕಾಣಲ್ಲ ನೋಡ್ರಿ ಗಾಯ್ಸ್. ಈ ಕಡೆ ಸೈಡ್ ಇಲ್ಲ ಸರಿ, ಇಲ್ಲ ಸರಿ, ಸೈಡ್ ಸರಿ. ಹಾಂ ನೋಡಿ ಗಾಯ್ಸ್, ಬೆಂಕಿ ಬೆಂಕಿ ಸೈಕ್ ಸೈಕ್. ಅದು ಮುಂದೆ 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 ತರುವ ನೋಡಿ ಗಾಯ್ಸ್.
ಇಲ್ಲೇ ತರ ಇಲ್ಲೇ ತರ ಬೆಂಕಿ ಬೆಂಕಿ ನೋಡಿ ಗಾಯ್ಸ್. ಬರ್ತವ್ರಿ ಹಸು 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 ಬರ್ತದೆ. ಸೈಕ್ ಬರ್ತದೆ ನೋಡಿ ಹಸು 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 ಸೈಕಪ್ಪ. ನೋಡಿ ಗಾಯ್ಸ್ ಅಲ್ಲಿ ಮುಂದೆಗಡೆ. ಹಾಂ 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 ಬರಲಿ ಬರಲಿ. ನೋಡಿ ಗಾಯ್ಸ್ ನೈಟ್ ಫುಲ್ ಓಡಿಸ್ತವ್ರೆ. ಹುಡ್ಗ ನೋಡಿ ಹುಡ್ಗ ಬೆಂಕಿಯಪ್ಪ. ಬಲೂನ್ ನೋಡಿ ಗಾಯ್ಸ್, ಬಲೂನ್ ಬಲೂನ್. ಅಕ್ಕ ಓಡಿಸು ಓಡಿಸು. ನೋಡಿ ಗಾಯ್ಸ್ ಬರ್ಲಿ ಬರ್ಲಿ ಬರ್ಲಿ. ಹಾ ಬೆಂಕಿಯಪ್ಪ. ನೋಡಿ ಗಾಯ್ಸ್ ಅಣ್ಣ ನೋಡ್ರಿ, ಅಣ್ಣ ನೋಡ್ರಿ ಗಾಯ್ಸ್. ಹಾ ಇಲ್ಲಿ ನೋಡಿ, ಇದು ಹಂಗೆ ಬಲೂನ್ ಬಲೂನ್ ಹಂಗೆ ನೋಡಿ ಎಲ್ಲ ಮುಗಿಯಾಕ ಬಂದು. ಏ ಸಿಯಾ ಮುಗಿಯಾಕ ಬಂತು ಗಾಯ್ಸ್. ಎಲ್ಲರೂ ಹಿಡ್ಕೊಂಡು ಹಾಕ್ಯಾರ ಹಸು. ಸೈಕ್ ಎಲ್ಲ ಬೆಂಕಿ ಆರ್ತಿ ಇಲ್ಲ ಐತಿನ. ಸೈಕ್ ಬೆಂಕಿ ಯಾರೋದು ಗಾಯ್ಸ್. ಆ ಕಡೆ ಬೆಂಕಿ ಆರ್ತ ಆಗ್ಲೇ ಹುಡ್ಕೊಂಡ್ ಬರ್ತಾರಿನ ತಾತ. ನೋಡಿ ಸೈಕ್ ಸೈಕ್ ಬೆಂಕಿ ಮಸ್ತ್ ನೋಡಿ ಗಾಯ್ಸ್. ಬರ್ತಾವ್ರಿ ಇನ್ನೂ ಹಿಂದೆ ಬಲೆ. ಸೈಕ್ ನೋಡಿ ಗಾಯ್ಸ್ ಬೆಂಕಿ ಎಲ್ಲ ಯಾರೋಯ್ತು, ಇನ್ನೂ ಸ್ವಲ್ಪ ಐತೆ ಅಷ್ಟೇ. ಮಸ್ತ್ ನೋಡಿ ಗಾಯ್ಸ್ ಹಸು ನೋಡಿ ಜನ ಫುಲ್ ನೈಟ್ ನೋಡ್ರಿ. ಇಲ್ಲಿ ಹೆಂಗೆ ಮಾಡ್ಯಾರ ಬರ್ತದ ಇನ್ನು ನೋಡಿ ಫುಲ್ ಮಸ್ತ್ ನೋಡ್ರಿ. ಬಲೂನ್ ಬಲೂನ್ ನೋಡ್ರಿ ಇವಕ್ಕೆ ಬಲೂನ್ ಬಲೂನ್ ಎಲ್ಲ ಹಾಕೋರಿ ಎಲ್ಲ ಹಸು ಎಲ್ಲ ಜಾಸ್ತಿ ಹಾಕ್ಲಲ್ಲ ನೋಡಿ. ಇದು ನೋಡ್ರಿ ಬಲೂನ್ ಬಲೂನ್. ಏ ಸೈಕ್ ಸೈಕಪ್ಪ ಬೆಂಕಿ ಬೆಂಕಿ ನೋಡ್ರಿ ಬಲೂನ್ ನೋಡ್ರಿ. ಸೈಕ್ ನೋಡ್ರಿ ಎಲ್ಲ ಮುಗೀತು ಅನ್ಸುತ್ತೆ ಎಲ್ಲ. ಮುಗೀತಲ್ಲ? ಓಯ್ ಮುಗೀತಲ್ಲ? ಮುಗೀತಾ? ಹಾಂ ಬೆಂಕೆಲ್ಲ ಆರೋಯ್ತಲ್ಲ? ಬೆಂಕೆಲ್ಲ ಆರೋಯ್ತಲ್ಲ ಮತ್ತೆ ಇನ್ನೂ ಐತಾ ನೋಡಿ ಗಾಯ್ಸ್, ಇನ್ನೂ ಐತಿ.
ಇನ್ನೂ ಐತಿ ಗೈಸ್, ಇನ್ನೂ ಒಬ್ಬೊಬ್ಬರು ತೊಗೊಂಬರ್ತಾರೆ ಹಂಗೆ. ಬೆಂಕೆಲ್ಲ ಆರೋಯ್ತು, ಒಬ್ಬೊಬ್ಬರು ತೊಗೊಂಬರ್ತಾರೆ ಇನ್ನು. ನೋಡಿ ಗೈಸ್, ಬೆಂಕೆಲ್ಲ ಆರೋಯ್ತು, ಬೆಂಕಿ ಆರೋಯ್ತು. ಆಲ್ಮೋಸ್ಟ್ ಎಲ್ಲ ಹಸು ಮುಗಿದು ಹಿಂದೆ ನೋಡಿ, ಹಿಂದೆಲ್ಲ ಮುಗೀತಿ, ಬೆಂಕೆಲ್ಲ ಆರೋಯ್ತು.
ಅಣ್ಣ.
ನಾವು ಕೆಲಸ ಮಾಡಕ್ಕೆ ಹೋಗೋಣ, ಹೋಗೋಣ ಹೋಗ್ಬಾರ್ದು ಗಾಯ್ಸ್. ಎಲ್ಲ ಮುಗೀತು, ಬೆಂಕಿ ಹಸಿರೆಲ್ಲ ಹಸು ಬೆಂಕಿ ಹಸಿರು ನೋಡಿ, ಬೆಂಕಿ ಆರಿಸ್ತವ್ರೆ ರೋಡಲ್ಲ ನೋಡಿ, ಬೆಂಕಿ ಆರಿಸ್ ನೋಡಿ. ಸೈಕ್ ಎಲ್ಲ ಮುಗೀತು ನೋಡಿ ಗಾಯ್ಸ್. ಈ ಬ್ಲಾಗ್ ಇಷ್ಟ. ಸಂಕ್ರಾಂತಿ ಹಬ್ಬ ಮುಂದೆ ಬಾ, ಸಂಕ್ರಾಂತಿ ಹಬ್ಬದ ಬ್ಲಾಗ್. ಇಲ್ಲಿ ನೋಡ್ರಿ, ಬಲೂನ್ ಎಲ್ಲ ಹೆಂಗೆ ಕಟ್ಟವ್ರೆ, ಬಲೂನ್ ಎಲ್ಲ ಮಸ್ತ್. ಒಂದು ಇದು ಕೊಡಿ ಪಾಪಡಿ. ಎಲ್ಲ ಮುಗೀತು, ಎಲ್ಲ ಮುಗೀತಲ್ಲ? ಹ್ಞೂ ಹೋಗಮ್ಮ ಗಾಯ್ಸ್. ಎಲ್ಲ ಹಬ್ಬ ಮುಗೀತು, ಅವ್ರವ್ರ ಮನೆಗೆ ಹೊಂಟ್ರವ್ರು, ನಾವು ನಮ್ಮ ಮನೆಗೆ ಹೋಗೋಣ. ಸ್ನ್ಯಾಕ್ಸ್ ತೊಗೊಂಡು. ಈ ಬ್ಲಾಗ್ ಹೆಂಗೈತೆ ನೋಡ್ರಿ. ಬ್ಲಾಗ್ ಚೆನ್ನಾಗಿತ್ತು ಹಂಗೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬ್ಲಾಗ್ ಎಲ್ಲಿಗೆ ಮುಸೋಲ್ ಬಿಡು. ಲೈಕ್ ಅಣ್ಣ. ಮುಗೀತಿ ಮುಗೀತಿ, ಎಲ್ಲರೂ ಹಸಿರು ಹೊಂಟ್ರೆ, ಎಲ್ಲ ಮುಗೀತಿ ನೋಡ್ರಿ ಗೈಸ್. ಎಲ್ಲ ಮುಗ್ದೈತು. ಜಾಸ್ತಿ ಹಾಕು, ಜಾಸ್ತಿ ಜಾಸ್ತಿ ಹಾಕು, ಜಾಸ್ತಿ ಹಾಕತ್ತ ಅಂತ ನೋಡಿದ್ರೆ ನಮ್ಮ ಕಡೆ ಈ ಥರ ಎಲ್ಲ ಮಾಡಲ್ಲ. ಈ ಕಡೆ ಜಾಸ್ತಿ, ನಮ್ಮ ಉತ್ತರ ಕರ್ನಾಟಕ ಸೈಡ್ ಯಾರು ಇಷ್ಟೇ ಮಾಡಲ್ಲ ಹಬ್ಬ. ಈ ಕಡೆ ಜಾಸ್ತಿ ಹಬ್ಬ. ಸೈಕ್ ನೋಡಕ್ಕೆ ಮಾತ್ರ ಮಸ್ತ್ ಐತಿ. ಎಲ್ಲರೂ ಓದಿದ್ದು, ಎಲ್ಲರೂ ಕಿತ್ತಲಾಡ್ತಾರೆ. ಬೆಂಕಿ ಬೆಂಕಿ ಗಾಯ್ಸ್. ಈ ಬ್ಲಾಗ್ ಇಷ್ಟೇ, ನೋಡ್ತಾರೆ ಹಂಗೆ ಸಪೋರ್ಟ್ ಮಾಡಿರಿ.
ನಮ್ ಸೈಡ್ ಹಿಂಗ್ ಮಾಡ್ರಿ.
ನಮ್ಮ ಸೈಡ್ನು ಹಿಂಗೆ ಮಾಡೋಣ ಮುಂದೆ ನಾವು ಊರಾಗಿದ್ದಾಗ ನಮ್ಮ ಸೈಡ್ ಈ ಥರ ಮಾಡೋಣ. ಉತ್ತರ ಕರ್ನಾಟಕ ಈ ಥರ ಆಗಬೇಕು, ನಾವು ಈ ಥರ ಮಾಡ್ಬೇಕು, ಬೆಂಕಿಯಲ್ಲಿ ಸಿಕ್ಸ್ಬೇಕು, ಸಿಕ್ಸುಮ ಗಾಯ್ಸ್.
ಏ, ನಮ್ಮ ಕಡೆ ಎಲ್ಲ ಕರೆ ಇದನ್ ಮಾಡ್ತಾರಲೇ, ಕರೆ ಹೆಂಗ್ ಮಾಡ್ತಾರೆ, ಎದ್ದೆಲ್ಲ ತೋರಿಸ್ತಾರಲ್ಲ ಅವಾಗ ಮಾಡ್ತಾರ.
ಏನು ಕರಿ ಕರಿ ಎತ್ತು ಮಾಡ್ತಾರೆ.
ಹಾ.
ಆದರೆ ನಾವು ಕರಿ ಎತ್ತು ಮಾಡಿದ್ರೆ ಬೆಂಕಲ್ಲಿ ಜಿಗ್ಸೋಲ್ಲ, ಹಂಗೆ ಹಿಡ್ಕೊಂಡು ಹೋಗ್ತೀವಿ. ಬೆಂಕಲ್ಲಿ ಜಿಗ್ಸೋ ಮಾಡ್ಬೇಕು ಉತ್ತರ ಕರ್ನಾಟಕ ಸೈಡ್ ಮಾಡುಮ, ಹಿಂದೆಲ್ಲ ನಾಳೆ ಮಾಡೋಮ, ಓಕೆನಾ? ಮುಂದೆ ವರ್ಷ ನಾವು ಮಾಡೋ ಟ್ರೈ ಮಾಡೋಣ. ಊರಲ್ಲಿ ಊರಲ್ಲಿಲ್ಲ ಇವಾಗ, ಅದಕ್ಕೆ ನಮ್ಮ ಊರಲ್ಲಿ ಮಾಡೋ ಮುಂದೆ ವರ್ಷ ಬ್ಲಾಗ್ ನೋಡ್ತಾ ಇರ್ತೀವಿ.